Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಅಮ್ಮನ ಮನೆಗೆ ಹೋಗಬೇಕು. ಇವತ್ತು ಶನಿವಾರ. ಅಮ್ಮ ಒಂದು ಗಣೇಶನ ದೇವಸ್ಥಾನದಲ್ಲಿ ಬೆಣ್ಣೆ ಅಲಂಕಾರಕ್ಕೆ ಪೂಜೆ ಕೊಟ್ಟಿದ್ದಾರೆ, ಹೋಗೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡ್ವಿ ನಾನು ಮತ್ತು ಪಾಪು ಇಬ್ಬರು ಕೂಡ. ಡ್ರೆಸ್ಸು ಒಂಚೂರು ಆಲ್ಟ್ರೇಷನ್ ಮಾಡಬೇಕು, ಅದು ಕರೆಂಟೇ ಇಲ್ಲ. ನನ್ನ ಮಿಷಿನ್ ಕರೆಂಟ್ ಇಲ್ಲ ಅಂದರೆ ವರ್ಕ್ ಆಗಲ್ಲ. ಅದು ಸೈಡಲ್ಲಿ ವೀಲಿಗೆ ಹಾಕಿರ್ತಾರೆ ಬೆಲ್ಟು, ಅದು ಕಟ್ ಮಾಡಿಬಿಟ್ಟಿದ್ದೀವಿ. ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಕರೆಂಟ್ ಬಂದ ತಕ್ಷಣ ಒಂಚೂರು ಅದು ಆಲ್ಟ್ರೇಷನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೊಸ ಡ್ರೆಸ್ ಹಾಕೊಳ್ಳೋಣ ಅಂತ. ನನ್ನ ತಂಗಿ ಸೀರೆ ಹಾಕೋ ಅಂತ ಹೇಳಿದ್ಲು. ಸೀರೆ ಹಾಕ್ಕೊಳ್ಳೋಕ್ಕೆ ಇಲ್ಲಿಂದ ಏನಾದರೂ ಗಾಡೀಲಿ ಹೋದರೆ ಹಿಂಸೆ ಆಗುತ್ತೆ, ಮತ್ತು ಬಸ್ಸಲ್ಲಿ ಹೋದ್ರೂ ಸ್ವಲ್ಪ ಹಿಂಸೆನೇ ಆಗುತ್ತೆ ನನಗೆ. ಸೀರೆ ಹಾಕ್ಕೊಂಡು ಸ್ವಲ್ಪ ಓಡಾಡೋಕ್ಕೆಲ್ಲ ಹಿಂಸೆ ನನಗೆ, ಅಷ್ಟು ಅಭ್ಯಾಸ ಇಲ್ವಲ್ಲ. ಹಾಗಾಗಿ ಅದಕ್ಕೆ ಡ್ರೆಸ್ಸೇ ಹಾಕೋತೀನಿ ನಾನು. ಇದನ್ನೊಂಚೂರು ಆಲ್ಟ್ರೇಷನ್ ಮಾಡ್ಕೋಬೇಕಿತ್ತು, ನೋಡೋಣ ಕರೆಂಟ್ ಬಂದರೆ ಆಲ್ಟ್ರೇಷನ್ ಮಾಡ್ಕೋತೀನಿ. ಮತ್ತು ಒಂದು ರಾಶಿ ಬಟ್ಟೆ ಒಗ್ದಿದ್ದು ಅದನ್ನೆಲ್ಲ ಒಣಗಿದೆ, ಅದನ್ನೆಲ್ಲ ತೊಗೊಂಡೋಗಿ ತೊಗೊಂಡೋಗಿ ರೂಮಲ್ಲಿ ಇಟ್ಟಿದ್ದೀನಿ ದಿವಾನ್ ಕಾಟ್ ಮೇಲೆ. ಅದನ್ನ ಇವಾಗ ಹೋಗಿ ಕೂತ್ಕೊಂಡೆಲ್ಲ ಮಡ್ಚೆತ್ತಿಡಬೇಕು. ಇವತ್ತು ಕೂಡ ಒಂದು ಸ್ವಲ್ಪ ಬಟ್ಟೆ ಒಗ್ದಿದ್ದೆ, ಅದನ್ನು ಒಣಗಾಕ್ಬಿಟ್ಟಿದ್ದೀನಿ. ಇವಾಗ ಏನು ಮಾಡ್ತಾರೆ ಗೊತ್ತಾ ಯಜಮಾನ್ರು, ಈ ಮನೆಗೆ ಶಿಫ್ಟ್ ಆದಾಗಿಂದ ಡೈಲಿ ಅವರೇ ಬಟ್ಟೆ ನೆನೆಸ್ಬಿಡ್ತಾರೆ. ಹಾಗಾಗಿ ಒಗಿಲೇಬೇಕು ಬಟ್ಟೆನ. ನೆಂದಿದ್ರೆ ಒಂಥರ ಸ್ಮೆಲ್ ಬರುತ್ತಲ್ಲ, ಮತ್ತು ಬಟ್ಟೆನೂ ಇಡಬಾರ್ದು ಅಂತ ಹೇಳ್ತಾರೆ ಮನೆಗಳಲ್ಲಿ, ಒಗಿದೇ ಇರೋ ಬಟ್ಟೆನ ಇಡಬಾರ್ದು ಅಂತ. ಸರಿ, ಹೆಂಗೋ ಅವ್ರು ನೆನೆಸ್ಬಿಡ್ತಾರಲ್ಲ ಅಂತ ಒಂದು ನೆಪದಲ್ಲಿ ಒಗೆದ್ಬಿಡ್ತೀನಿ ದಿನಾನೂ ಕೂಡ. ಒಂದು ಸ್ವಲ್ಪ ಸ್ವಲ್ಪನೇ ಇರುತ್ತೆ, ಬೇಗನೂ ಆಗೋಗುತ್ತೆ. ಮುಂಚೆ ಎಲ್ಲ ಒಂದು ಮೂರು ನಾಲ್ಕು ದಿನದ ಬಟ್ಟೆ ಒಂದ್ಸಲಿ ಒಗಿತಾ ಇದ್ದೆ ನಾನು. ಇವಾಗ ಒಂದೇ ದಿನ ಎರಡೆರಡು ಜೊತೆ ಇರುತ್ತೆ ಅಷ್ಟೇ, ಅವ್ರದ್ದು ಒಂದು ಜೊತೆ, ನನ್ನ ಒಂದು ಜೊತೆ, ಪಾಪದೊಂದು ಜೊತೆ, ಅದೇನು ಚಿಕ್ಕದು. ಹಾಗಾಗಿ ಬಟ್ಟೆಗಳೆಲ್ಲ ಒಗೆದು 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 ಡಂಪ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಒಣಗಿಸಿ ಒಣಗಿಸಿ ಅದನ್ನು ಇವಾಗ ಮಡಚಬೇಕು. ಮಡ್ಚೋಷ್ಟ್ರಲ್ಲಿ ಸಾಕಾಗೋಗುತ್ತೆ. ಪಾಪು ಎದ್ದಿದ್ದಾಗ ಮಡ್ಚೋದಕ್ಕೆ ತುಂಬ ಹಿಂಸೆ. ಸರಿ, ಇವಾಗ ಹೋಗ್ಬಿಟ್ಟು ಬಟ್ಟೆಗಳು ಮಡ್ಚ್ಕೊಂಡ್ಬಿಡ್ತೀನಿ. ಅಡುಗೆ ಎಲ್ಲ ಏನು ಮಾಡಲ್ಲ, ನೆನ್ನೆದೊಂಚೂರು ಸಾಗು ಇದೆ, ಅದಕ್ಕೆ ರೈಸ್ ಮಾಡಿಬಿಡ್ತೀನಿ. ಯಜಮಾನ್ರು ಹೆಂಗೋ ಆರ್ಡ್ರಲ್ಲೇ ಊಟ ಮಾಡ್ಕೊಂಡು ಬರ್ತಾರೆ, ನನಗೆ ಪಾಪಗೆ ಸಾಕಾಗುತ್ತೆ. ರೈಸ್ ಮಾಡಿಬಿಟ್ರೆ ತಿಂದ್ಬಿಟ್ಟು ರೆಡಿ ಆಗಿಬಿಟ್ಟು ಯಜಮಾನ್ರಿಗೆ ವೆಯ್ಟ್ ಮಾಡಬೇಕು. ನೋಡೋಣ, ಕರೆಂಟ್ ಬಂದಮೇಲೆ ಒಂಚೂರು ಆಲ್ಟ್ರೇಷನ್ ಮಾಡ್ಕೊಂಡ್ಬಿಡ್ತೀನಿ. ಡ್ರೆಸ್ ಕೂಡ ಹಾಕೊಂಡ್ಮೇಲೆ ತೋರಿಸ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಬಟ್ಟೆ ಎಲ್ಲ ಕೂಡ ವಾಶ್ ಮಾಡಿ ವಾಶ್ ಮಾಡಿ ಒಣಗಿದ ಮೇಲೆ ತೊಗೊಂಬಂದು ಈ ರೂಮಲ್ಲಿ ದಿವಾನ್ ಕಾಟ್ ಮೇಲೆ ಜೋಡಿಸಿ ಇಟ್ಬಿಟ್ಟಿದ್ದೀನಿ. ಅಂದರೆ ಹಾಕಿಟ್ಟಿದ್ದೀನಿ ಒಂದೇ ಕಡೆ. ಇದನ್ನೆಲ್ಲ ಕೂಡ ಇವಾಗ ಕೂತ್ಕೊಂಡು ಮಡಚಬೇಕು. ಪಾಪು ಎದ್ದಿದ್ದಾಗ ಮಡ್ಚೋದಕ್ಕೆ ಹಿಂಸೆ ಆಗುತ್ತೆ, ಅವನು ಒಂಚೂರು ಮಡ್ಚೋದಕ್ಕೆ ಬಿಡಲ್ಲ, ಮಡ್ಚಿದ್ದೆಲ್ಲ ಕೂಡ ಹಾಳು ಮಾಡ್ತಾ ಇರ್ತಾನೆ. ಈ ರೂಮಲ್ಲಿ ಅವನು ಆರಾಮಾಗಿ ನಿದ್ದೆ ಮಾಡ್ತಾಯಿದ್ನಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಬಟ್ಟೆಗಳನ್ನ ಮಡ್ಚ್ಕೊಂಬಿಡೋಣ ಅಂತ ಹೇಳಿ ಇವಾಗ ಕೂತ್ಕೊಂಡು ಬಟ್ಟೆಗಳನ್ನ ಮಡ್ಚ್ಕೋಬೇಕು. ಆಮೇಲೆ ಯಜಮಾನ್ರು ಬಂದರು ಮನೆಗೆ, ಸರಿ ರೆಡಿಯಾಗ್ಬಿಟ್ಟು ಹೊರಡೋಣ ಅಂತ ಹೇಳ್ಬಿಟ್ಟು ರೆಡಿಯಾಗ್ಬಿಟ್ಟು ಹೊರಟ್ವಿ. ಹೊರಟ ಮೇಲೆ ನೋಡ್ತೀವಿ ಫುಲ್ಲು ಜೋರು ಮಳೆ. ಆಫೀಸ್ ಹತ್ರ ಸ್ವಲ್ಪ ಕೆಲಸ ಬೇರೆ ಇತ್ತು, ಹೋಗಿ ಆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ವಾಪಸ್ಸು ಬಸ್ಸಲ್ಲಿ ಹೋಗೋಣ ಅಂತೇಳ್ಬಿಟ್ಟು ರೆಡಿ ಆದ್ವಿ. ಅಂದರೆ ಫಿಕ್ಸ್ ಆದ್ವಿ, ರೇ ಬಸ್ಸಲ್ಲಿ ಹೋಗ್ಬಿಡೋಣ, ಗಾಡೀಲಿ ಹೋದರೆ ತಿರ್ಗಾ ಮಧ್ಯ ರೋಡಲ್ಲಿ ಏನಾದರೂ ಮಳೆ ಬಂದುಬಿಟ್ರೆ ತುಂಬ ಹಿಂಸೆ ಆಗುತ್ತೆ ಅಂತ. ನೀವು ನೋಡ್ತಾ ಇರ್ಬೋದು, ಯಜಮಾನ್ರು ಸ್ವೆಟರ್ ಫುಲ್ಲು ತೇವಾಗ್ಬಿಟ್ಟಿದೆ. ನನ್ನ ಬಟ್ಟೆ ಕೂಡ ನೆಂದೋಗ್ಬಿಟ್ಟಿತ್ತು, ಅಷ್ಟು ಜೋರಾಗಿ ಮಳೆ ಬಂತು. ಪಾಪು ನಮ್ಮಿಬ್ಬರು ಮಧ್ಯೆ ಇರೋದ್ರಿಂದ ಮಧ್ಯೆ ಇರ್ತಾನಲ್ಲ ಗಾಡಿ ಓಡಿಸ್ಬೇಕಾದ್ರೆ, ಅವ್ನಿಗೇನು ಅಷ್ಟು ನೆನೆಯಲ್ಲ. ಆಮೇಲೆ ಹೆಂಗೋ ಹೆಂಗೋ ಮಾಡಿ ಹೋಗೋದಾ ಬೇಡವಾ ಹೋಗೋದಾ ಬೇಡವಾ ಅಂತ ಅಂದ್ಕೊಂಡು ಕೊನೆಗೂ ಕೂಡ ಹೋಗಿ ಚನ್ನಪಟ್ಟಣಗೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮಾಡಿ ಮಾಡಿಸ್ಕೊಂಡು, ಮತ್ತು ನಾವು ಹೋಗಿದ್ದಿದ್ದು ಚೌತಿ ದಿನ. ಚೌತಿ ಇತ್ತು ಈ ತಿಂಗಳಲ್ಲಿ, ಶನಿವಾರ ಬಿದ್ದಿತ್ತು. ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬೆಣ್ಣೆ ಅಲಂಕಾರ ಎಲ್ಲ ನೋಡಿಕೊಂಡು, ಮತ್ತು ಅಲ್ಲಿ ಕತೆ ಓದ್ತಾರೆ. ಸಂಕಷ್ಟ ಚತುರ್ಥಿ ದಿನ ಒಂದೊಂದು ಕತೆಗಳನ್ನ ಓದ್ತಾರೆ ಗಣೇಶನ ಬಗ್ಗೆ. ಅದನ್ನು ಕೂಡ ಕೇಳಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅಲ್ಲಿಂದ ಹೊರಟ್ವಿ. ಈ ಸಲ ಏನಾಯಿತು ಗೊತ್ತಾ, ಹೊರಟು ಈ ಸಲ ತುಂಬ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಬರೆದಿತ್ತೋ ಏನೋ ಗೊತ್ತಿಲ್ಲ ಹಣೆಯಲ್ಲಿ. ಅಲ್ಲಿ ಹೋದ್ವಿ, ಗಣೇಶನ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡ್ವಿ. ಸರಿ ಆಯಿತು ಹೋಗೋಣ ಅಂತ ಅಂದ್ಬಿಟ್ಟು ಈಚೆ ಬಂದ್ವಿ. ಈಚೆ ಬಂದ ತಕ್ಷಣವೇ ನಮಗೆ ಗೊತ್ತಿರೋರೊಬ್ಬರು ಆಟೋದವ್ರು ಸಿಕ್ಕಿದ್ರು. ಸರಿ ಆಯಿತು, ಅವರು ನಾನು ಸ್ವಲ್ಪ ಅಲ್ಲಿ ಇನ್ನೊಂದು ದೇವಸ್ಥಾನದ ಹತ್ರ ಕೆಲಸ ಇದೆ, ಕಾಳಮ್ಮನ ದೇವಸ್ಥಾನದ ಹತ್ರ ಕೆಲಸ ಇದೆ, ನಿಮ್ಮನ್ನು ಅಲ್ಲಿ ಬಿಟ್ಟಿರ್ತೀನಿ, ನೀವು ಆಮೇಲೆ ಹೋಗ್ಬೇಕಾದ್ರೆ ನಾನು ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟು ಊರಿಗೆ ಬಿಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಾವು ಗಾಡೀಲಿ ಕೂತ್ಕೊಂಡು ಆಟೋದಲ್ಲಿ ಕೂತ್ಕೊಂಡು ಹೊರಟ್ವಿ. ಆಮೇಲೆ ಹೊರಟ ಮೇಲೆ ಏನಾಯಿತು, ಅವರು ಕರ್ಕೊಂಡು ಹೋಗ್ಬಿಟ್ಟು ಕಾಳಮ್ಮನ ದೇವಸ್ಥಾನ ಹತ್ರ ಬಿಟ್ಟರು. ಅಲ್ಲಿ ಕೂಡ ದರ್ಶನ ಮಾಡಿಕೊಂಡು ಈಚೆಗೆ ಬಂದು ಒಂದು ಐದು ನಿಮಿಷ ವೆಯ್ಟ್ ಮಾಡಿದ್ವಿ, ಅವರು ಬರಲೇ ಇಲ್ಲ. ಸರಿ ಆಯಿತು ಹೊರಡೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹಾಗೆ ಬರ್ತಾಯಿದ್ವಿ. ಇನ್ನೊಂದು ಆಟೋ ಸಿಗುತ್ತೇನೋ ನೋಡೋಣ ಅಂತ ಬರ್ತಾ ಬರ್ತಾ ಹಾಗೆ ಅಲ್ಲಿ ಪಂಚಮುಖಿ ಗಣೇಶನ ದೇವಸ್ಥಾನ ಸಿಕ್ತು. ಆ ದೇವಸ್ಥಾನ ನಾನು ನೋಡೇ ಇಲ್ಲ, ಒಂದು ಸಲಿನೂ ನಾನು ಚನ್ನಪಟ್ಟಣದಲ್ಲಿ ಆ ದೇವಸ್ಥಾನಕ್ಕೆ ಹೋಗೇ ಇಲ್ಲ. ಅದು ಸಡನ್ನಾಗಿ ಹಾಗೆ ನೋಡಿ ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇತ್ತು ಅನಿಸುತ್ತೆ. ಸರಿ ಆಯಿತು, ಆ ದೇವಸ್ಥಾನಕ್ಕೂ ಕೂಡ ಹೋಗೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿ ಅಲ್ಲೂ ಕೂಡ ದರ್ಶನ ಎಲ್ಲ ಮಾಡಿಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ಪ್ರಸಾದ ತಿಂದ್ಕೊಂಡು ಅಲ್ಲಿಂದ ಆಮೇಲೆ ಹೊರಟ್ವಿ ಮನೆಗೆ. ಅಲ್ಲಿಂದ ಏನು ಏನು ಮಾಡಿದ್ವಿ ಅಂತಂದರೆ, ಸರಿ ಈಚೆ ಬಂದುಬಿಟ್ಟು ಆಟೋ ನೋಡೋಣ ಅಂತ ಹೇಳ್ಬಿಟ್ಟು ಬಂದು ಈಚೆ ನೋಡ್ತಾ ಇದ್ವಾ. ಅಷ್ಟರಲ್ಲಿ ಅದೇ ಅಂಕಲ್ಲು ಬಂದು ನಮ್ಮನ್ನು ಪಿಕಪ್ ಮಾಡಿದ್ರು. ಅದು ನೋಡಿ, ಅದು ನಾವು ಪಂಚಮುಖಿ ಗಣೇಶನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇತ್ತು ಅನಿಸುತ್ತೆ. ಹಾಗಾಗಿ ಅವರು ಅಲ್ಲಿ ಸಿಕ್ಕಲಿಲ್ಲ ನಮಗೆ, ಕಾಳಮ್ಮನ ದೇವಸ್ಥಾನದಲ್ಲಿ ಬರ ಬರಲಿಲ್ಲ. ದೇವಸ್ಥಾನದ ಇಂದ ಒಂಚೂರು ಮುಂದೆ ಬಂದಿದ್ವಿ, ಅಲ್ಲೇ ಬಂದರು, ಸಿಕ್ಕಿದ್ರು. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ವಾಪಸ್ ಮನೆಗೆ ಕರ್ಕೊಂಬಂದು ಬಿಟ್ಟರು. ನಾವು ಮನೆಗೆ ಬರೋಷ್ಟರಲ್ಲಿ ತುಂಬ ಲೇಟ್ ಆಗಿಬಿಟ್ಟಿತ್ತು, ಒಂಬತ್ತು ಗಂಟೆ ಒಂಬತ್ತುವರೆ ಆಗಿಬಿಟ್ಟಿತ್ತು. ಅಷ್ಟೊತ್ತಲ್ಲೆಲ್ಲ ನಮ್ಮೂರಿಗೆ ಸ್ವಲ್ಪ ಆಟೋಗಳು ಬರೋದು ಕಮ್ಮಿ. ಹಾಗಾಗಿ ನಾವೇನು ಮಾಡಿದ್ವಿ, ಕಾಯೋದು ಬೇಡ ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಬರ್ತಾಯಿದ್ವಿ. ಸದ್ಯ ಅವರೇ ಸಿಕ್ಕಿ ಆಮೇಲೆ ಮನೆಗೆ ಕರ್ಕೊಂಬಂದು ಬಿಟ್ಬಿಟ್ಟು ಹೋದರು.
ನೆಕ್ಸ್ಟ್ ಡೇ ಬೆಳಗ್ಗೆ ಬಂದು ಬೆಣ್ಣೆ ತೊಗೊಂಡು ಹೋಗಿ ಮನೆಗೆ ಅಂತ ಹೇಳಿದರು. ನನ್ನ ತಂಗಿ ಬೆಳಿಗ್ಗೆನೇ ಎದ್ದು ಸ್ನಾನ ಮಾಡಿ ರೆಡಿ ಆಗಿಬಿಟ್ಟು ಹೋಗಿ ಬೆಣ್ಣೆ ಇಸ್ಕೊಂಡು ಬಂದಿದ್ಲು ಮನೆಗೆ. ಅದೇ ಬೆಣ್ಣೆನ ಇಡ್ಲಿ ಮೇಲೆ ಹಾಕ್ಕೊಂಡು ತಿಂದ್ವಿ, ತುಂಬ ಚೆನ್ನಾಗಿತ್ತು. ಮತ್ತು ನನ್ನ ತಂಗಿದು ಒಂದಷ್ಟು ಬಟ್ಟೆಗಳನ್ನ ಐರನ್ ಮಾಡಿಕೊಡು ಅಂತಂದ್ಲು. ನಾನು ಮಾಡಲ್ಲ ಮಾಡಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಆಟ ಆಡಿಸ್ತಾ ಇದ್ದೆ. ಅಷ್ಟರಲ್ಲಿ ನಾನೇ ಮಾಡ್ತೀನಿ ಅಂತ ಹೇಳಿ ಐರನ್ ಮಾಡೋಕ್ಕೆ ಹೋಗಿ ಒಂದು ಸ್ವಲ್ಪ ಬಟ್ಟೆ ಕೂಡ ಸುಟ್ಲು. ಅಂದರೆ ಅದು ಫುಲ್ ಸುಟ್ಟೋಗಲಿಲ್ಲ, ಒಂಚೂರು ಅದು ಇದು ಕಲರ್ ಚೇಂಜ್ ಆದ ತಕ್ಷಣ ಅವ್ಳಿಗೆ ಗೊತ್ತಾಗೋಯ್ತು. ಆಮೇಲೆ ತೆಗೆದ್ಲು. ಸರಿ ಆಯಿತು ಅಂದ್ಬಿಟ್ಟು ನಾನು ಒಂದಷ್ಟೆಲ್ಲ ಬಟ್ಟೆಗಳನ್ನ ಐರನ್ ಮಾಡಿಕೊಟ್ಟೆ. ಇಷ್ಟು ಫುಲ್ಲು ನಾನೇ ಐರನ್ ಮಾಡಿರೋದು, ಇದ್ರಲ್ಲಿ ಒಂದೋ ಎರಡೋ ನನ್ನ ತಂಗಿ ಐರನ್ ಮಾಡಿದ್ದಾಳೆ. ಇಷ್ಟೆಲ್ಲ ಫುಲ್ಲು ಇವಾಗ ಅವಳ ಬಟ್ಟೆಗಳನ್ನ ಐರನ್ ಮಾಡಿ ಅವಳ ಕಬೋರ್ಡ್ನ ಫುಲ್ಲು ಜೋಡಿಸ್ಕೊಟ್ಬಿಟ್ಟು, ಅಂದರೆ ನಾನು ಐರನ್ ಮಾಡಿಕೊಟ್ಟೆ, ಅವಳು ಫುಲ್ಲೆಲ್ಲ ನೀಟಾಗಿ ಜೋಡಿಸ್ಕೊಂಡ್ಳು. ಮತ್ತು ಇದು ವಾಪಸ್ ಬಂದಮೇಲೆ ಮನೇಲಿ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ ತಿರ್ಗಾ. ಅಲ್ಲಿ ಅಮ್ಮ ಮನೇಲಿದ್ದಾಗ ಫುಲ್ಲು ಆಮೇಲೆ ರೆಸ್ಟ್ ಮೂಡಿಗೆ ಹೊರ್ಟೋಗ್ಬಿಟ್ಟಿದ್ದೆ ನಾನು. ಎರಡು ದಿನ ಇದ್ವಿ ಅಮ್ಮ ಮನೇಲೇ. ಅಮ್ಮ ಮನೇಲಿ ನಾನ್ ವೆಜ್ ಕೂಡ ಮಾಡಿದರು ಸಂಡೇ ಮಧ್ಯಾಹ್ನದ ಊಟಕ್ಕೆ. ನಾನ್ ವೆಜ್ ಕೂಡ ತಿಂದ್ಕೊಂಡು ಮಟನ್ ಸಾಂಬಾರು ಮತ್ತು ಚಿಕನ್ ಪೆಪ್ಪರ್ ಫ್ರೈ ಅದಂತೂ ಫಿಕ್ಸು ನಾನಿದ್ದರೆ, ಅದನ್ನೆಲ್ಲ ಮಾಡಿಸ್ಕೊಂಡು ತಿಂದ್ಬಿಟ್ಟು ಆಮೇಲೆ ವಾಪಸ್ ಮನೆಗೆ ಬಂದ್ವಿ. ಯಜಮಾನ್ರು ಸೊಪ್ಪೆಲ್ಲ ಕೂಡ ತೊಗೊಂಬಂದು ಕೊಟ್ಟಿದ್ದರು, ಅದನ್ನು ಕೂಡ ಎಲ್ಲ ನೀಟಾಗಿ ಬಿಡಿಸಿ ಡಬ್ಬಿಗೆ ಹಾಕಿ ಎತ್ತಿಡ್ತಾಯಿದ್ದೀನಿ. ಹಾಗೆಯೇ ನನಗೆ ನಮ್ಮ ಮನೇಲಿ ಈ ಗಂಧದ ಕಡ್ಡಿ ಹಚ್ಚೋದೆಲ್ಲ ಅಷ್ಟು ಇಷ್ಟ ಇಲ್ಲ, ಒಂದೊಂದ್ಸಲ ಅನಿವಾರ್ಯ ಹಚ್ಚಲೇಬೇಕಾಗತ್ತೆ. ಸರಿ ಇದು ಧೂಪ ಮಾಡ್ಕೊಂಬಿಡೋಣ ಅಂಥೇಳಿ ಮಾಡೋಕೆ ಮಾಡೋಣ ಅಂಥೇಳಿ ಎಲ್ಲ ಐಟಮ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಗಂಧದ್ದು ಹಾರ ಅಂತ ಅಂದ್ಬಿಟ್ಟು ಹಾಕ್ತಾರೆ ಗೊತ್ತಾ ಎಲ್ಲಾದರೂ ಫಂಕ್ಷನ್ಗಳಲ್ಲೆಲ್ಲ, ಸರಿ ಅದನ್ನು ಯೂಸ್ ಮಾಡ್ಕೊಳ್ಳೋಣ ಅಂಥೇಳಿ ಅದನ್ನು ಕೂಡ ಯೂಸ್ ಮಾಡ್ಕೊತಾ ಇದ್ದೀನಿ. ಒರ್ಜಿನಲ್ ಗಂಧದ್ದು ಇಲ್ವೋ ಗೊತ್ತಿಲ್ಲ, ಸರಿ ಯೂಸ್ ಮಾಡ್ಕೊಳ್ಳೋಣ ಅಂತ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಚಕ್ಕೆ, ಲವಂಗ, ಪಲಾವ್ ಎಲೆ, ಕರ್ಪೂರ ಮತ್ತು ಒಂಚೂರು ಕಾಯ್ದು ಜುಂಗ್ ಬರುತ್ತಲ್ಲ ಅದನ್ನು ಕೂಡ ತೊಗೊಂಡಿದ್ದೀನಿ. ಆದರೆ ಅದು ಗ್ರೈಂಡ್ ಆಗಲಿಲ್ಲ ಸರಿಯಾಗಿ. ಮತ್ತು ಹೋಮಕ್ಕೆ ಹಾಕ್ತಾರಲ್ಲ ಅದು ಒಂದು ಒಂದು ಬೇರು ಥರ ಏನೋ ಇರುತ್ತೆ, ಫುಲ್ಲು ಗಮ್ ಅಂತ ಇರುತ್ತೆ, ಅದನ್ನೆಲ್ಲನೂ ಕೂಡ ಹಾಕಿ ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡಬೇಕಾಗತ್ತೆ. ಮತ್ತು ಒಂದು ಚೂರೇ ಚೂರು ನಾನು ನೀರು ಕೂಡ ಹಾಕಿದ್ದೆ, ಇದು ಜೊತೆಗೆ ಹೊಂದ್ಕೊಳ್ಳಿಲ್ಲ. ಸರಿ ಒಂಚೂರು ನೀರು ಹಾಕೋಣ ಅಂತ ಹೇಳ್ಬಿಟ್ಟು ಒಂಚೂರು ನೀರು ಕೂಡ ಹಾಕಿ ಆಮೇಲೆ ಗ್ರೈಂಡ್ ಮಾಡಿ ಅದನ್ನು ಇವಾಗ ಧೂಪದ ಶೇಪಲ್ಲಿ ನಾನು ಇದನ್ನು ಇದು ಮಾಡ್ತಾಯಿದ್ದೀನಿ. ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಅದನ್ನು ತಿರುಗಿಸ್ತಾ ಇದ್ದೀನಿ. ಇದನ್ನು ಒಂದು ಮೂರು ನಾಲ್ಕು ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕಾಗತ್ತೆ. ಇದಕ್ಕೆ ನೀರು ಹಾಕದೆ ಕೂಡ ಮಾಡ್ತಾರೆ ಕೆಲವರು, ನನಗೆ ಅದು ಬರಲಿಲ್ಲ ನೀರು ಹಾಕ್ದೇನೆ. ಇದನ್ನು ಈ ಥರ ಮಾಡಿ ಇಟ್ಟಿದ್ದೀನಿ. ಇವಾಗ ಒಂದು ಮೂರು ದಿನ ಆದಮೇಲೆ ಒಣಗಿದ್ಮೇಲೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆಯೇ ಯಜಮಾನ್ರು ಒಂದು ಸ್ವಲ್ಪ ಬ್ರಾಕೊಲಿ ಕೂಡ ತೊಗೊಂಬಂದಿದ್ರು. ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಹೆಲ್ತಿಗೆ. ಆದರೆ ಇದನ್ನು ತಿನ್ನೋದಕ್ಕಿಂತ ಮುಂಚೆ ಇದನ್ನು ನೀಟಾಗಿ ಅದನ್ನು ಕ್ಲೀನ್ ಮಾಡಿ ಬಿಸಿನೀರಲ್ಲೆಲ್ಲ ಬೇಯಿಸಿ ಆಮೇಲೆ ತಿನ್ನಬೇಕು. ಇದರಲ್ಲಿ ಹುಳಗಳಿರೋದು ಬ್ರೈನಿಗೆ ಹೋಗ್ಬಿಟ್ರೆ ತುಂಬ ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ತುಂಬ ದೊಡ್ಡ ಹೆಲ್ತ್ ಇಶ್ಯೂ ಆಗುತ್ತೆ ಇದನ್ನು ನೀಟಾಗಿ ಕ್ಲೀನ್ ಮಾಡದೆ ತಿಂದರೆ.
ಊರಿಂದ ಬರಬೇಕಾದ್ರೆ ಅಜ್ಜಿ ಒಂದು ನುಗ್ಗೆ ಸೊಪ್ಪಿಂದು ಮರನ ಕಟ್ ಮಾಡಿಸ್ಬಿಟ್ಟಿದ್ರು. ನುಗ್ಗೆ ಸೊಪ್ಪು ಕೂಡ ನಾನು ಅದನ್ನು ತೊಗೊಂಬಂದಿದ್ದೆ. ನುಗ್ಗೆ ಸೊಪ್ಪು ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಕಣ್ಣಿಗೆಲ್ಲ ತುಂಬ ಒಳ್ಳೆಯದು, ಯಜಮಾನ್ರಿಗೆ ತುಂಬ ಇಷ್ಟ. ಸರಿ ಅಂತ ಹೇಳ್ಬಿಟ್ಟು ನುಗ್ಗೆ ಸೊಪ್ಪು ತೊಗೊಂಬಂದು ಪಲ್ಯ ಕೂಡ ಮಾಡಿದ್ದೆ, ಉಪ್ಸಾರು ಮಾಡಿಬಿಟ್ಟು. ಹಾಗೆಯೇ ಇವಾಗ ಬ್ರಾಕ್ಲಿ ಕೂಡ ಬೇಯೋಕೆ ಇಟ್ಕೊತಾ ಇದ್ದೀನಿ. ಇದನ್ನು ಒಂಚೂರು ಅರಿಶಿನ ಉಪ್ಪು ಎಲ್ಲನೂ ಕೂಡ ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಪಾಪುಗೆ ತಿನ್ಸೋಕ್ಕೆ ಅಂತ ಮಾಡ್ತಾಯಿರೋದು, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಕಾನ್ಷಿಯಸ್ ಆಗಿ ಅದನ್ನು ಕೆಲಸ ಮಾಡ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಅದು ಬೆಂದಮೇಲೆ ಪಾಪುಗೆ ತಿನ್ಸೋಣ ಅಂತ ಹೇಳ್ಬಿಟ್ಟು. ಹಾಗೆಯೇ ನಾನು ಮಿಷಿನ್ಗಳಿಟ್ಟಿರೋ ರೂಮ್ದು ಕಬೋರ್ಡ್ಗಳು ಕೂಡ ಕ್ಲೀನ್ ಮಾಡ್ಕೋಬೇಕಿತ್ತು. ಬಟ್ಟೆಗಳನ್ನೆಲ್ಲ ತೊಗೊಂಬ ಅಂದರೆ ಬಟ್ಟೆದು ಬ್ಯಾಗ್ಗಳನ್ನ ತೊಗೊಂಬಂದು ತೊಗೊಂಬಂದು ಹಾಗೆ ಜೋಡಿಸ್ಬಿಟ್ಟಿದ್ವಿ. ಸುಮಾರಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ. ಫುಲ್ ನೀಟಾಗಿ ಒಳಗಡೆ ಬ್ಯಾಗ್ ಒಳಗಡೆ ಇರೋ ಬಟ್ಟೆಗಳನ್ನೆಲ್ಲ ಕೂಡ ಇವಾಗ ನೀಟಾಗಿ ಸಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಇದು ಒಂದಷ್ಟು ಪಾಪುಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಶರ್ಟ್ ಪೀಸ್ಗಳು ತೊಗೊಂಬಂದಿರೋದು, ಅದನ್ನೆಲ್ಲನೂ ಕೂಡ ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ಅದನ್ನೆಲ್ಲ ಕೂಡ ಒಂದು ಕಡೆ ನೀಟಾಗಿ ನೋಡಿ ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಫುಲ್ ಪಾಪುಗೆ ಅಂತ ಶರ್ಟ್ ಪೀಸ್ಗಳು ತೊಗೊಂಡಿರೋದು, ಪ್ಯಾಂಟ್ ಪೀಸ್ಗಳು ತೊಗೊಂಡಿರೋದು ಅದಿದೆ. ಪಾಪು ಒಟ್ನಲ್ಲಿ ಪಾಪುಗೆ ಸ್ಟಿಚ್ ಮಾಡೋ ಬಟ್ಟೆ, ಮತ್ತು ಇನ್ನೊಂದಷ್ಟು ಏನಾದ್ರು ಗೋಲ್ಡ್ ವರ್ಕ್ ಇರುತ್ತಲ್ಲ ಆ ಥರ ಬಟ್ಟೆಗಳನ್ನ ಒಂದು ಬ್ಯಾಗಲ್ಲಿ, ಮತ್ತು ಲೈನಿಂಗ್ ಬಟ್ಟೆ ಒಂದು ಬ್ಯಾಗಲ್ಲಿ, ಫಾಲ್ಸು ಮತ್ತು ಲೇಸ್ಗಳಿರುತ್ತಲ್ಲ ಅದು, ಮತ್ತು ಯಾವುದಾದ್ರೂ ಬಟ್ಟೆಗಳು ಸ್ಟಿಚ್ ಮಾಡಿ ಕ್ಲಾತ್ ಮಿಕ್ಕಿದರೆ ಅದನ್ನು ಒಂದು ಬ್ಯಾಗಲ್ಲಿ, ಮತ್ತು ಇವಾಗ ಹೊಲಿಯೋ ಅಂಥ ಬಟ್ಟೆಗಳು, ಮತ್ತು ನನ್ನ ಸೀರೆಗಳು, ಬ್ಲೌಸ್ಗಳು ಎಷ್ಟೊಂದಿತ್ತು. ಅದನ್ನೆಲ್ಲ ಕೂಡ ನೀಟಾಗಿ ಕ್ಲೀನ್ ಮಾಡಿದೆ. ಮತ್ತು ಈ ಥರ ಕ್ಲೀನ್ ಮಾಡಬೇಕಾದ್ರೆ ಧೂಳು ಜಾಸ್ತಿ ಆಗುತ್ತೆ ಬಟ್ಟೆಗಳದ್ದು, ಅದಕ್ಕೆ ಮೂಗು ಕಟ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ನಂಗೆ ಸ್ವಲ್ಪ ಬೇಗ ಡಸ್ಟ್ ಅಲರ್ಜಿ ಆಗಿಬಿಡುತ್ತೆ. ನಾನು ಅಲ್ಲಿ ಕ್ಲೀನ್ ಮಾಡ್ತಾಯಿದ್ರೆ ಇಲ್ಲಿ ಈಚೆ ಅಜ್ಜಿ ಮತ್ತು ಮೊಮ್ಮಗ ಹಾಡು ಹಾಕ್ಕೊಂಡು ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ರು. ಕಾಪಿರೈಟ್ ಬರುತ್ತೆ, ಹಾಗಾಗಿ ಹಾಡು ಹಾಕಿಲ್ಲ ನಾನು. ಸರಿ, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.